ನೋಡ್ರಿ, ಅವರು ಈ ಗ್ಯಾರಂಟಿ ಅನುಷ್ಠಾನ ಮಾಡೋದ್ರಾಗ ಹಣ್ಣಾಗ್ಯಾರ ಭಾಳ. ಉಳಿದನ್ನ ಅವರ ಅನುಷ್ಠಾನ ಮಾಡ್ತಾರೋ ಇಲ್ಲ ಅಂತ ಪರಿಸ್ಥಿತಿ. ಯಾಕಂದ್ರೆ ನಿನ್ನೆ ಮೊನ್ನೆ ನಾನು ಕಾರಟಗಿ ಕೊಪ್ಪಳ ಜಿಲ್ಲೆಗೆ ಹೋಗಿದ್ದೆ. ಅಲ್ಲಿ ಡ್ಯಾಮ್ ಗೇಟ್ ಹೊಡೆದಿದ್ದು ತಕ್ಷಣ ನಂಗೆ ಮಾಹಿತಿ ಬಂದ ಮೇಲೆ ನಾನು ಅಲ್ಲಿ ಸಾಯಂಕಾಲ ವಿಸಿಟ್ ಮಾಡಿದ್ದೆ. ಮಧ್ಯಾಹ್ನ ಡಿ ಕೆ ಶಿವಕುಮಾರ್ ಅವರು ಬಂದು ಹೋಗಿದ್ರು. ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಬಂದು ಹೋಗಿದ್ದಾರೆ. ಆದ್ರೆ ನಾ ಹೇಳುವಂಥದ್ದು ಇವತ್ತು ಏನಾಗಿದೆ, ಈ ಒಂದು ಹಣದ ಕೊರತೆಯಿಂದ ಡೇ ಟು ಡೇ ಹೊಸ ಯೋಜನೆ ಬಿಟ್ಬಿಡ್ರಿ, ಹೊಸದಾಗಿ ಡ್ಯಾಮ್ ಕಟ್ಟೋದು ಬಿಟ್ಬಿಡ್ರಿ, ಹೊಸದಾಗಿ ಯಾವುದೋ ಯೋಜನೆಯನ್ನು ಅನುಷ್ಠಾನ ಮಾಡೋದು ಬಿಟ್ಬಿಡ್ರಿ, ಆದ್ರೆ ಇದ್ದಂಥ ವ್ಯವಸ್ಥೆನ ನಿರ್ವಹಣೆ ಮಾಡ್ಲಿಕ್ಕೂ ನಿಮ್ಗೆ ಆಗ್ತಾ ಇಲ್ಲ ಅಂತ. ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲಿ ರಾಜಕಾರಣ, ಬೆಳಗಿನ ಸಾಯಂಕಾಲ ರಾಜಕಾರಣ ಮಾಡುವಂಥದ್ದು. ಆದ್ರೆ ಅಲ್ಲಿ ಕ್ರೆಸ್ ಗೇಟ್ ಏನಾಗಿದೆ, ಅದು ಸರಿಯಾಗಿದೇನೋ ಇಲ್ಲೋ. ಈಗ ಅಲ್ಲಿದ್ದಂಥ ಎಂ ಪಿಗಳು ಹೇಳ್ತಾರೆ, ಕಾಂಗ್ರೆಸ್ಸಿನ ಎಂ ಪಿಗಳು, ಇಲ್ಲಿ ನೋಡ್ರಿ ಕಳೆದ ಐದಾರು ತಿಂಗಳಿಂದ ಅಲ್ಲಿ ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೇಕು, ಇಲ್ಲ ಪೋಸ್ಟ್ ಖಾಲಿ ಇದೆ, ಇನ್ಚಾರ್ಜ್ ಮೇಲೆ ನಡೆದಿದೆ, ಅಧಿಕಾರಿಗಳೇ ಸರಿಯಾಗಿ ಇಲ್ಲ ಅಂದಮೇಲೆ ಹೇಗೆ ಆಗ್ಬೇಕು ಅನ್ನುವಂಥ ಪ್ರಶ್ನೆಯನ್ನ ಅವ್ರು ಕಾಂಗ್ರೆಸ್ಸಿನ ಎಂ ಪಿಗಳೇ ಮಾಡಿದ್ದಾರೆ.
ಬೆಳಗಾವಿ ಮಹಾನಗರಕ್ಕೆ ಈವರೆಗೂ ಯಾವುದೇ ರೀತಿಯಾದಂಥ ಪಾಲಿಕೆ ಸದಸ್ಯರಿಗಾಗಲಿ ಬೆಳಗಾವಿ ಮಹಾನಗರಕ್ಕೆ ಅನುದಾನ ಬರ್ತಿಲ್ಲ ಅಂತ.
ಅಲ್ಲ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ಸರ್.
ಯಾಕಂದ್ರೆ ಈ ಹಿಂದೆ ಯಡಿಯೂರಪ್ಪ ಇದ್ದಾಗ ನೂರಿಂದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಡೆವಲಪ್ಮೆಂಟ್ಗೆ ಕೊಡ್ತಿದ್ರು. ಈಗ ಒಂದೇ ರೂಪಾಯಿನೂ ಬರ್ತಿಲ್ಲ.
ನಾ ಅದಕ್ಕೆ ನಾ ಹೇಳ್ದಿಲ್ರಿ, ಇದು ಬರೀ ಬೆಳಗಾವಿ ಮಹಾನಗರ ಅಷ್ಟೇ ಅಲ್ಲ, ಇವತ್ತು ಇಡೀ ರಾಜ್ಯದ ಯಾವುದೇ ಮಹಾನಗರ ಇರ್ಬೋದು, ಯಾವುದೇ ಜಿಲ್ಲೆ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ಒಂದು ಸ್ಪೆಷಲ್ ಪ್ಯಾಕೇಜ್ ಆಗಲಿ ಸ್ಪೆಷಲ್ ಅನುದಾನ ಆಗಲಿ ಇನ್ನೂವರೆಗೆ ಕೊಡಲಿಲ್ಲ. ರೆಗ್ಯುಲರ್ ಕೊಡುವಂಥದಕ್ಕೂ ಹಿಂದೆ ಮುಂದೆ ಇದೆ. ಹೀಗಾಗಿ ಒಂದು ಖಜಾನೆ ಖಾಲಿಯಾಗಿ ಪೂರ್ತಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗುವಂಥ ಪರಿಸ್ಥಿತಿ ಬಂದ ಮುಂದೆ ಡೇ ಟು ಡೇ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಲಾರದಂಥ ಪರಿಸ್ಥಿತಿ ಇವತ್ತು ಈ ಸರ್ಕಾರದಲ್ಲಿ ಇದೆ.
ಸರ್, ಕೊನೆಯದಾಗಿ ಈಗ ಮೂಡ ಹಗರಣ ಪ್ರಕರಣಕ್ಕೆ ಸಂಬಂಧಿಸಿದ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೇಳಿದೆ, ಕೊಡ್ತಿಲ್ಲ.
ಸರ್, ನೀವು
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಪ್ರತಿಪಕ್ಷ ಇವತ್ತೇನೋ ಸರ್ಕಾರ ಏನು ತಪ್ಪು ಮಾಡ್ತದನ್ನ ಎತ್ತಿ ತೋರಿಸುವಂಥದ್ದು, ಜನರ ಬಳಿ ಹೋಗಿ ಜಾಗೃತಿ ಮಾಡುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಮಾಡಿದ್ದೇವೆ, ಈಗಾಗಲೇ ಪಾದಯಾತ್ರೆ ಮುಖಾಂತರ ಮಾಡಿದ್ದೇವೆ. ಇನ್ನು ಅವ್ರಿಗೆ ನೈತಿಕತೆ ಇದ್ರೆ, ಇವು ಬಾಗ್ಲಲ್ಲಿ ಹೇಳ್ತಾರೆ ನಾವು ಬಹಳ ಪ್ರಾಮಾಣಿಕರು ಮತ್ತೊಂದು ಅಂತ ಹೇಳ್ತಾರೆ. ನೀವು ಪ್ರಾಮಾಣಿಕತೆ ಎಲ್ಲಿದ್ದೀರಿ ಅಂತ ಕೇಳ್ತೇನೆ ನಾನು. ಈ ಮೂಡ ಹಗರಣದ ಬಗ್ಗೆ ಒಂದೇ ಒಂದು ಸಿಂಪಲ್, ನಾನು ನಿಲುವಳಿ ಸೂಚನೆ ಕೊಟ್ಟರು ಪ್ರತಿಪಕ್ಷದವರು. ಆ ನಿಲುವಳಿ ಸೂಚನೆ ಕೊಟ್ಟಾಗ ಅದನ್ನ ಅಲೋ ಮಾಡಿ ಡಿಸ್ಕಷನ್ ಅವಕಾಶ ಕೊಟ್ಟು ನೀವು ಅಲ್ಲಿ ಉತ್ತರ ಕೊಡ್ಬೇಕಲ್ಲ, ಅಲ್ಲಿ ಉತ್ತರ ಕೊಡೋದು ಅವಾಯ್ಡ್ ಮಾಡಿ ನೀವು ಮರುದಿವ್ಸ ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಡೀಟೇಲ್ಸ್ ಅನ್ನು ಉತ್ತರ ಕೊಡ್ತೀರಿ. ಇದ್ರ ಮೇಲೆ ಗೊತ್ತಾಗತ್ತೆ ನೀವು ಪ್ರೇಮಾಪೇಕ್ಷೆ ತಪ್ಪು ಮಾಡಿದಿರಿ ಅಂತ ಹೇಳಿ. ಅರ್ಕಾವತಿ ಹಗರಣ ಆಯ್ತು, ನಾನೇ ಅದನ್ನು ರೇಜ್ ಮಾಡಿದ್ದೆ. ಅರ್ಕಾವತಿ ಹಗರಣ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗದ್ದು ರಿಪೋರ್ಟ್ ಇದೆ, ಅದು ಸದನಕ್ಕೆ ಮಂಡನೆ ಮಾಡಿರಲ್ಲ ನೀವು. ನೀವು ಅಲ್ಲಿ ಯಾವಾಗಲೂ ಹೇಳ್ತೀರಿ ಅರ್ಕಾವತಿಯಲ್ಲಿ ನಾ ಏನ್ ತಪ್ಪು ಮಾಡಿಲ್ಲ ಅಂತ ಹೇಳ್ತೀರಿ. ಆಯ್ತಪ್ಪ, ಕೆಂಪಣ್ಣ ಆಯೋಗದ ರಿಪೋರ್ಟ್ ಇದೆ, ನೀವು ಸಾಚ ಇದ್ರೆ ಅದನ್ನ ಬಿಡುಗಡೆ ಮಾಡ್ರಿ, ಸದನ ಒಂದು ಮಂಡನೆ ಮಾಡ್ರಿ, ಅವು ನೀವು ಸಾಚ ಅನ್ಸದೆ. ಅದಕ್ಕಾಗಿ ಇದರಲ್ಲಿ ಸಿದ್ದರಾಮಯ್ಯನವರು ಮೂಡ ಹಗರಣ ಇರ್ಬೋದು, ಈ ಒಂದು S C S T scam ಇರ್ಬೋದು, ಎಲ್ಲದರಲ್ಲಿ ನೇರವಾದಂಥ ಇನ್ವಾಲ್ವ್ಮೆಂಟ್ ಇದೆ. ಅದನ್ನ ಸಿ ಬಿ ಐ ತನಿಖೆ ಕೊಡ್ಬೇಕಂತ ಒತ್ತಾಯವನ್ನು ಮಾಡಿದ್ದೇವೆ ಮತ್ತು ಅವರು ಅಲ್ಲಿವರೆಗೆ ರಾಜೀನಾಮೆ ಕೊಡ್ಬೇಕಂತ ಒತ್ತಾಯವನ್ನು ಬಿಜೆಪಿ ಮಾಡ್ತಾರೆ.
ಕೊನೆಯದಾಗಿ ಸರ್, ಈ ಖಾನಾಪುರದಲ್ಲಿ ಮಕ್ಕಳೆಲ್ಲ ಈ ಕೆಸರು ಗದ್ದೆ ಅಂತ ರಸ್ತೆಯಲ್ಲೇ ಹೋಗ್ತಿದ್ದಾರೆ ಸರ್, ಅಳ್ಕೊಂತ ನಮ್ಗೆ ರಸ್ತೆ ಮಾಡಿಕೊಡಿ ಅಂತ.
ಆ ಹಿನ್ನೆಲೆ ಒಂದು ದುರಂತ ಆಗಿದೆ. ಇದು ಇದು ಆಗಬಾರ್ದಾಗಿದ್ದ ಘಟನೆ. ಮತ್ತು ಐವತ್ತರವತ್ತು ಜನ ಅವತ್ತು ಆ ಸಂದರ್ಭದಲ್ಲಿ ಎಂಪ್ಲಾಯೀಸ್ ಇದ್ದರು, ಇವರೆಲ್ಲ ಪರಾಗಿದ್ದಾರೆ. ಒಂದು ಡೆತ್ ಆಗಿದೆ, ಲಿಫ್ಟಲ್ಲಿ ಸಿಕ್ಕೊಂಡು ಇದಾಗಿದೆ, ಡೆತ್ ಆಗಿದೆ. ಒಂದು ಎರಡು ಮೂರು ಜನ ಇನ್ನೂ ಇಂಜೂರ್ ಆಗಿದ್ದಾರೆ, ಕೆ ಎಲ್ ಎ ಹಾಸ್ಪಿಟಲ್ ಇದ್ದಾರೆ ಅಂತೇಳಿ ಅವ್ರು ಮಾಹಿತಿ ಕೊಟ್ಟರು. ಮತ್ತು ನಾನು ಅವತ್ತು ನಾನು ಅಧಿವೇಶನದಲ್ಲಿ ಇದ್ದೆ. ಆ ಘಟನೆ ಗುರ್ತಾದ ಮೇಲೆ ಇಮಿಡಿಯೇಟ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಅದ್ರ ಬಗ್ಗೆ ಪ್ರಿಕಾಷನ್ ಆ್ಯಕ್ಷನ್ ತೊಗೊಳ್ಳೋದು ಇದು ಮಾಡ್ರಿ ಅನ್ನುವಂಥದ್ದು. ಮತ್ತು ಡಿ ಸಿ ಅವರು ಮತ್ತು ಉಳಿದ ಎಲ್ಲ ಅಧಿಕಾರಿಗಳು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲರೂ ಅವತ್ತು ಇಲ್ಲೇ ಇದ್ದರು, ರಾತ್ರಿಯೂ ಇಲ್ಲೇ ಇದ್ದರು. ಮತ್ತು ಇಮಿಡಿಯೇಟ್ಲಿ ಈ ಫೈರ್ ಬ್ರಿಗೇಡ್ ಇವನು ಗಾಡಿಗಳನ್ನು ತರಿಸುವಂಥದ್ದು ಮತ್ತೊಂದು ಎಲ್ಲ ಪ್ರಯತ್ನ ಮಾಡಿದ್ದಾರೆ.
ಏನು ಟೆಕ್ನಿಕಲ್ ಯಾವ ರೀತಿ ಏನು?
ಅದು ಏನಂತಾರೆ ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ಅಂತ ಜಿ- ಜಿಲ್ಲಾಧಿಕಾರಿಗಳು ಹೇಳಿದರು, ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳಿ.
ಸರ್, ಈಗ ಇದು ಕಂಪ್ನಿ ನಿರ್ಲಕ್ಷ್ಯದಿಂದ ಆಗಿದೆ ಅಥವಾ ಹೆಂಗಾಗಿದೆ ಅಂತ ನಮ್ಮ ಮಾಹಿತಿ.
ಇದು ಅದಕ್ಕೆ ಇದ್ರ ಬಗ್ಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ನಾನು ಹೇಳಿದ್ದೇನೆ, ಇದೊಂದು ಎನ್ಕ್ವೈರಿ ಮಾಡಿರಿ, ವಿಚಾರ ಮಾಡಿರಿ. ಮತ್ತು ಅವರು ಈಗ ಮಾಲಕರಿಗೆ ಅವ್ರು ಕೂಡ ಮಾತಾಡಿದೆ, ನಾವು ಪ್ರಿಕಾಷನ್ ಎಲ್ಲ ತೊಗೊಂಡಿದ್ವಿ, ಇದು ಆಕಸ್ಮಿಕವಾದಂಥ ನಡೆದಂಥ ಘಟನೆ ಆ ಹಿನ್ನೆಲೆಯಲ್ಲಿ ಆಗಿದೆ. ಮತ್ತು ನಾವೇನು ಪ್ರಿಕಾಷನ್ ಒಂದು ಇಂಡಸ್ಟ್ರಿ ತೊಗೋಬೇಕು ತೊಗೊಳ್ಳೋದು ಮತ್ತು ಎಂಪ್ಲಾಯೀಸದ್ದು ಏನು ಸೇಫ್ಟಿ ಮಾಡೋದು ಮಾಡಿದ್ವಿ ನಾವು. ಈ ಘಟನೆ ಆಗಿದೆ, ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳಿದ್ದೇನೆ, ಇದರ ಬಗ್ಗೆ ಒಂದು ಎನ್ಕ್ವೈರಿ ಆಗಲಿ. ಯಾಕಂದರೆ ಇಂಥ ಘಟನೆ ಬೇರೆ ಫ್ಯಾಕ್ಟ್ರಿಯಲ್ಲಿ ಪುನರಾವರ್ತನೆ ಆಗಬಾರ್ದು. ಆ ಹಿನ್ನೆಲೆಯಲ್ಲಿ ಪ್ರಿಕಾಷನ್ ತಗೊಳ್ಳುವಂಥದ್ದು ಫಸ್ಟ್ ಆದ್ಯತೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯೀಸದು ಸೇಫ್ಗಾರ್ಡ್ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟು. ಆ ಹಿನ್ನೆಲೆಯಲ್ಲಿ ಇವತ್ತು ಅದ್ರ ಬಗ್ಗೆ ಮುಂದಿನ ಏನೇನು ಕ್ರಮ ಕೈಗೊಳ್ಬೇಕು ಅನ್ನೋದು ಜಿಲ್ಲಾಧಿಕಾರಿಗಳ ಜೊತೆ ಈ ಒಳಗಾಗಿ ನಾನು ಮಾತಾಡಿದ್ದೇನೆ ಮತ್ತು ಅವರು ಸಹಿತ ಇದ್ರ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ
ಸರ್, ಈಗ ಮೃತ ಕಾರ್ಮಿಕನ ಕುಟುಂಬಕ್ಕೆ ಏನಾದ್ರು ಸರ್ಕಾರದಿಂದ ಪರಿಹಾರ ಏನಾದ್ರು?
ಹದಿನೆಂಟು ಲಕ್ಷ ಸರ್ ಈಗ ಹದಿನೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಸರ್ ಕಾರ್ ಕಾರ್ಮಿಕರ ಕುಟುಂಬದಿಂದ. ಆದ್ರೆ ಸರ್ಕಾರದಿಂದ ಇನ್ನೂ ಪರಿಹಾರ ಕೊಟ್ಟಿಲ್ಲ
ಅದಕ್ಕೆ ನಾನು ಒತ್ತಾಯ ಮಾಡುವಂಥ ಸರ್ಕಾರಕ್ಕೆ ಈ ರೀತಿ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಎಷ್ಟೋ ಕಡೆ ನಾವು ನೋಡ್ತೀವಿ, ಬಸ್ ಆಕ್ಸಿಡೆಂಟು ಮತ್ತೊಂದು ಬೇರೆ ಆಕ್ಸಿಡೆಂಟ್, ಇವನ್ ಖಾಸಗಿ ವಾಹನಗಳಲ್ಲಿ ಹೋದಂಥ ಆಕ್ಸಿಡೆಂಟ್ಗಳಲ್ಲಿ ಕಾರ್ಮಿಕರು ಮತ್ತೊಂದು ತೀರ್ಕೊಂಡ ಸಂದರ್ಭದಲ್ಲಿ ಸರ್ಕಾರ ಪರಿಹಾರಧನ ಘೋಷಣೆ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಈಗ ಫ್ಯಾಕ್ಟರಿ ಮಾಲಕರು ತಮಗೇನು ಅನುಕೂಲ ಆಗಿದೆ ಅದನ್ನು ಮಾಡಿದ್ದಾರೆ, ಪರಿಹಾರಧನ ಕೊಡುವಂಥದ್ದು. ಆದರೆ ಸರ್ಕಾರವು ಇದಕ್ಕೆ ನೆರವಿಗೆ ಬರಬೇಕಾಗ್ತದೆ.
ಕಂಪ್ನಿ ಏನು ಕೊಟ್ಟಿಲ್ಲ ಎಷ್ಟು?
ಒಬ್ಬ ಕಾರ್ಮಿಕ ತೀರ್ಕೊಂಡಾಗ ಆತನ ಕುಟುಂಬ ನಿರ್ವಹಣೆ ಸಲುವಾಗಿ ಅವ್ರು ಪರಿಹಾರಧನ ಕೊಡಬೇಕಾಗ್ತದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಇನ್ಸಿಸ್ಟ್ ಮಾಡ್ತೀನಿ, ಮುಖ್ಯಮಂತ್ರಿಗೆ ಇನ್ಸಿಸ್ಟ್ ಮಾಡ್ತೀನಿ ಮತ್ತು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹಿತ ಇದಕ್ಕೆ ಹೆಚ್ಚು ಮುತುವರ್ಜಿ ವಹಿಸಿ ಪರಿಹಾರಧನ ಕೊಡಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು
ಸರ್. ಈಗ ಮೈಸೂರು ಪಾದಯಾತ್ರೆ ಆಯ್ತು, ಈಗ ಬಳ್ಳಾರಿ ಪಾದಯಾತ್ರೆಗೂ ಕೂಡ ಸಿದ್ಧತೆಯನ್ನು ಮಾಡಿದ್ರೆ ಈ ಕಳೆದ ಎರಡು ದಿನಗಳ ಹಿಂದಷ್ಟೇ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಭೆ ಕೂಡ ಆಯಿತು.
ವಾಲ್ಮೀಕಿ.
ನಾವು ಅನುಮತಿಯನ್ನು ಪಡಿತೇವೆ ಮತ್ತು ದೊಡ್ಡ ಹಗರಣ ಇದೆ, ಇದು ವಾಲ್ಮೀಕಿ ಹಗರಣ ದೊಡ್ಡ ಹಗರಣ ಇದೆ, ಅದೊಂದು ಜಿಲ್ಲೆಗೆ ಸಂಬಂಧಿಸಿದ್ದು, ನಗರಕ್ಕೆ ಸಂಬಂಧಿಸಿದ್ದು.
ಅದೊಂದು ನಗರಕ್ಕೆ ಸೀಮಿತವಾಗಿರುವಂಥದ್ದು.
ಅದು ಡಿ ಕೆ she ಅವರ ಅಣತಿಯಂತೆ ನಿಮ್ಮ ರಾಜ್ಯಾಧ್ಯಕ್ಷರು ಮಾಡ್ತಿದ್ದಾರೆ ಅನ್ನುವಂಥದ್ದು ನಿಮ್ಮ ಪಕ್ಷದವ್ರದ್ದೇ ಆರೋಪ ಮಾಡ್ತಿದ್ದಾರೆ ಯತ್ನಾಳ್ ಅವರು.
ನೋಡಿ. ಅದಕ್ಕೆ ನಾ ಈ ವಿಚಾರದ ಬಗ್ಗೆ ನಾ ಹೆಚ್ಚು ಚರ್ಚೆ ಮಾಡಲಿಕ್ಕೆ ಹೋಗುದಿಲ್ಲ. ಎಲ್ಲ ವಿಚಾರವನ್ನ ವರಿಷ್ಠರು ಗಮನ ಹರಿಸಿರ್ತಾರೆ.
ಅವರು ಸರಿಯಾದಂಥ ರೀತಿಯಲ್ಲಿ ಸರಿಯಾದಂಥ ಟೈಮ್ದಲ್ಲಿ ಅವರು ಕ್ರಮ ಕೈಗೊಂತಾರೆ ಅನ್ನುವಂಥ ಹೋಪ್ಸ್ ಇಟ್ಕೊಂಡು.
ಯಾಕಂದ್ರೆ
ಅಲ್ಲ, ನೀವು ಬಳ್ಳಾರಿ
ಸರ್
ಬಿಜೆ ಅಲ್ಲ ಸರ್, ಈಗ ಬಿಜೆಪಿ ದೊಡ್ಡ ಪಕ್ಷ, ಶಿಸ್ತಿನ ಪಕ್ಷ ಹಾಗೆ ಹೀಗೆ ಅಂತ ಯಾಕೆ ಕ್ರಮ ಕೈಗೊಳ್ಳಕ್ ಆಗ್ತಿಲ್ವಾ ಅಂತೆ ಹೈಕಮಾಂಡ್ಗೆ?
ಬಂಡಾಯ ನಾಯಕರು
ಇದು ನಾನು ಹೈಕಮಾಂಡ್ ಅಲ್ಲ, ಅದಕ್ಕೆ ನಾನು ಹೇಳ್ತೀನಿ, ಇದೆಲ್ಲವನ್ನೂ ವರಿಷ್ಠರು ಸಾಂದರ್ಭಿಕವಾಗಿ ಗಮನ ಹರಿಸ್ತಿರ್ತಾರೆ.
ಹಾ
ಸಂದರ್ಭ ಬಂದಾಗ ಅವ್ರು ಏನು ಮುಂದಿನ ಕ್ರಮ ಕೈಗೊಳ್ಬೇಕು, ಎಲ್ಲರ ಜೊತೆ ಮಾತಾಡಿ ಅದು ಮಾಡುವಂಥ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಡೆಫಿನೆಟ್ಲಿ.
ಅಂದ್ರೆ ಬಿಜೆಪಿ ಮೇಲೆ ಯಾವುದೋ ಭಿನ್ನ ಭಿನ್ನಾಭಿಪ್ರಾಯ ಯಾವೂ ಇಲ್ಲ ನಾಯಕರು.
ನೀವು ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ ಸರ್?
ನನ್ನ ಪ್ರಕಾರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ.
ಸರ್, ಒಂದ್
ಏನ ಏನ ಇದ್ರು ಹೆಚ್ಚು ಕಡಿಮೆ ಇದ್ರು ಅದ್ರ ಮೇಲೆ ಇದ್ದಂಥ ವರಿಷ್ಠರು ಅದನ್ನ ಬಗೆಹರಿಸ್ತಾರೆ ಅನ್ನುವಂಥ ಹೋಪ್ಸ್ ಇದೆ.
ಸರ್, ಈಗ
ಬಳ್ಳಾರಿ
ಒಂದ್ ಒಂದ್ ಒಂದ್
ಕಾಂಗ್ರೆಸ್ ಕೆಲವೊಂದಿಷ್ಟು
ಪಾದಯಾತ್ರೆಗೆ ಹೋಗ್ತೀರಾ ಸರ್?
ಹ್ಮ್
ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ?
ಪ್ರಣಾಳಿಕೆಯನ್ನ ಘೋಷ
ಅದು
ನೋಡ್ರಿ, ನಾವೊಂದು ಹೇಳ್ತೀನಿ, ಇವತ್ತು ಪಕ್ಷ ಪಕ್ಷಕ್ಕೆ ಬದ್ಧರಿದ್ದಂಥ ವ್ಯಕ್ತಿ ನಾನು. ಪಕ್ಷದವರು ಏನೇನು ನಿರ್ಧಾರಗಳು ಕೈಗೊಳ್ತಾರೆ ಅದ್ರ ಪ್ರಕಾರ ನಡ್ಬೇಕು.
ಸರ್, ಈಗ ಕಾಂಗ್ರೆಸ್ ಕೆಲವೊಂದಿಷ್ಟು ಘೋಷಣೆಗಳನ್ನ ಪ್ರಣಾಳಿಕೆಯನ್ನ ಘೋಷಣೆ ಮಾಡಿತ್ತು ಮೊದಲಿಗೆ. ಈಗ ಇದು ಗ್ಯಾರಂಟಿ ಸೇರಿದಂತೆ ಅಷ್ಟೇ ಖಾಲಿ ಮಾಡಿದ್ದಾರೆ ಅಂತ ಹೇಳಿ ಈಗ
ಸರ್, ಈಗ ಚುನಾವಣೆಗೆ ಮುಂಚೆ ಈ ಅಡ್ರೆಸ್ ವಾರ ಸಾಕಷ್ಟು ಇದು ನೀವು ಕೂಡ ಮನೆ ಮಾಡಿದ್ರಿ ಸರ್, ಬಾಡಿಗೆ ಮನೆ ಮಾಡಿದ್ರಿ, ಈಗ ಮತ್ತೆ ಮನೆ ಖಾಲಿ ಮಾಡಿದ್ರಿ ಸರ್ ಅಂತ.
ಈಗ ಒಂದು ನಾನೇನ್ ಮಾಡ್ತೀನಿ, ಒಂದು ಕಾಯಂ ಆದಂಥ ಮನೆ ಮಾಡ್ಲಿಕ್ಕೆ ಒಂದು ಸೈಟ್ಗಳನ್ನು ನೋಡಿದ್ದೀನಿ. ಆದಷ್ಟು ಬೇಗನೆ ಒಂದು ಸೈಟನ್ನು ಖರೀದಿ ಮಾಡಿ ಅಲ್ಲಿ ಮನೆ ಕಟ್ಟುವಂಥ ಕೆಲಸವನ್ನು ನಾನು ಮಾಡ್ತಿದ್ದೀನಿ. ಮತ್ತು ಇಲ್ಲಿ ಜನರಿಗೆ ಅವೈಲಬಿಲಿಟಿ ಭಾಳ, ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ ಅಂತಂದ್ರೆ ಜನರಿಗೆ ಸಿಗಬೇಕು, ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಈ ಭಾಗದ ಕೆಲಸ ಕಾರ್ಯಗಳು ಏನಿದಾವೆ, ಪೆಂಡಿಂಗ್ ಇಶ್ಯೂಸ್, ಅದೆಲ್ಲವನ್ನೂ ಅಟೆಂಡ್ ಮಾಡುವಂಥದ್ದು, ಫಾಲೋ ಅಪ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ವಾರದಲ್ಲಿ ಕನಿಷ್ಠ ಒಂದು ಮೂರ್ನಾಲ್ಕು ದಿವಸ ಬೆಳಗಾವದಲ್ಲಿ ಬಂದು ಹೋಗುವಂಥದ್ದು ಮತ್ತು ಇಲ್ಲಿ ಹೋಗುವಂಥದ್ದು, ಜನರಿಗೆ ಸಿಗುವಂಥದ್ದು. ಮತ್ತು ಬರೇ ಬೆಳಗಾವಿ ನಗರ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಗ್ರಾಮೀಣ ಭಾಗದಲ್ಲಿರುವಂಥ ಎಲ್ಲ ತಾಲೂಕು ಕೇಂದ್ರಗಳು ನಾನು ಭೇಟಿ ಆಗ್ತಾ ಇದ್ದೇನೆ. ಮತ್ತು ಇತ್ತೀಚೆಗೆ ಸವದತ್ತಿಯಲ್ಲಿ ಆ ಸ್ಪೈ ಇದು ನೀರಿನ ತೊಂದರೆ ಐತಲ್ಲಿ ನೀರಾವರಿದ್ದು, ಅದನ್ನು ಸಹಿತ ಅಲ್ಲಿನೂ ವಿಸಿಟ್ ಮಾಡಿದ್ದೀನಿ. ಹೀಗಾಗಿ ನಾಳೆ ನಾಡ್ದು ಮತ್ತೆ ನಮ್ಮದು ಈ ಭಾಗದಲ್ಲಿ ಪ್ರವಾಸ ಇದೆ. ಆ ಹಿಂದಲ್ಲಿ ಇವತ್ತು ಏನು ಜನರಿಗೆ ಏನು ಸೌಲಭ್ಯ ಸಿಗಬೇಕು, ಒಬ್ಬ ಲೋಕಸಭಾ ಸದಸ್ಯರು ಏನು ಕೆಲಸ ಮಾಡಬೇಕು, ಆ ಕೆಲಸವನ್ನು ನಿರ್ವಹಣೆ ಮಾಡ್ತೀನಿ.
ಅಲ್ಲ, ಮನೆ ಏನೋ ವಾಸ್ತು
ಮನೆ ಮನೆ
ಆದಷ್ಟು ಇಲ್ಲ ಇಲ್ಲ ಆದಷ್ಟು ಆದಷ್ಟು ಬೇಗನೆ ಒಂದು ಸೈಟ್ ಅನ್ನು ತೆಗೆದುಕೊಂಡು ಒಂದು ಸ್ವಂತ ಮನೆ ಮಾಡುವಂತದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ.
ಸರಿ ಇಲ್ಲ ಸರ್, ವಾಸ್ತು ಸರಿ ಇರಲ್ವ ಅಥವಾ ಹೇಗೆ ಯಾಕೆ ಚೇಂಜ್ ಮಾಡಿದ್ರೆ ಅಂತ ಹೇಳಿ? ಆದ್ರೆ ವಾಸ್ತು ಸರಿ ಇದೆ ಸರ್,
ಎಲ್ಲ ಎಲ್ಲ ಸರಿ ಇದೆ, ಏನಿಲ್ಲ.
ಚೇಂಜ್ ಮಾಡಿದ್ರಲ್ಲ ಅದಕ್ಕೆ ಕೇಳಿ.
ಡೈಲಿ ಟಿವಿಯಲ್ಲಿ ನೋಡ್ತೀವಿ, ನಿಮ್ಮ ಟಿವಿಯಲ್ಲಿ ನೋಡ್ತೀವಿ, ರಿಪಬ್ಲಿಕ್ ಟಿವಿ ಆಯ್ತು, ಮತ್ತೊಂದು ಬೇರೆ ಟಿವಿಯಲ್ಲಿ ಎಲ್ಲ ಕಡೆ ನಾವು ನೋಡ್ತೀವಿ. ಏನಂದ್ರೆ ಇದೇ ರೀತಿ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿದೆ, ನಮ್ಮ ಭಾಗದಲ್ಲಿ ಇದೆ, ನಮ್ಮ ಬೆಳಗಾವದಲ್ಲಿ ಇದೆ. ಇದನ್ನ ಒಂದು ರಸ್ತೆ ದುರಸ್ತಿ ಮಾಡ್ಲಿಕ್ಕೂ ಹಣ ಇಲ್ಲ, ಆ ಪರಿಸ್ಥಿತಿ ಗಂಭೀರ ಪರಿಸ್ಥಿತಿ ಇದೆ ರಾಜ್ಯ ಸರ್ಕಾರ. ಅದಕ್ಕೆ ನಿಮ್ಗೆ ಆಡಳಿತ ನಿರ್ವಹಣೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಅಧಿಕಾರ ಬಿಟ್ಟು ಹೋಗ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ. ಆಲ್ಮೋಸ್ಟ್ ನೋಡಿದ್ದೇನೆ, ತಗೊಂಡು ಹೊಸ ಮನೆ ಕಟ್ಟುವಂತ ಕೆಲಸ ಮಾಡ್ತೀವಿ.
ಅಂದ್ರೆ ಎಷ್ಟು ಅಂದಾಜು ಎಷ್ಟು ದಿನ ಆಗ್ಬೋದು ರೆಡಿ ಅಂತ?
ಅಂದ್ರೆ ನಿಮ್
ಒಂದು ಸೈಡ್ ಹಿಡ್ಕೊಂಡ್ಮೇಲೆ ನಿಮ್ಗೆ ಹೇಳ್ತೀನಿ.
ಅದು ಬೇರೆ.
ಉಳಿದವರೆಲ್ಲರೂ ಪಾರ ಪಾರಾದ್ರು, ಎಲ್ಲರೂ ಹೊರಗೆ
ಸರ್, ಈಗ ಕಂಪ್ನಿ ನಿರ್ಲಕ್ಷ್ಯ.
ಅದ್ರಾಗ
ಬೆಂಕಿ ಹತ್ತಿದ ಮೇಲೆ ಅದು ಲಿಫ್ಟ್ ಓಪನ್ ಆಗಲಿಲ್ಲ.
ಲಿಫ್ಟ್ ಓಪನ್ ಆಗಲ್ಲ.
ಉಳಿದವರೆಲ್ಲ ಪಾರಾಗಿ ಬಂದರು.
ಹ್ಮ್.
ಎಲ್ಲ ಜಿಗಿದ್ರು ಸರ್ ಅವರು.
ಅವ್ರ ಸೈಡೇ ಇದ್ರಿ, ಎಲ್ಲ ಸೈಡ್.
ಮೂರು ಮಂದಿ ಇದ್ರು ಅವರು. ಕಿಟಕಿ ಇಂತ ಕಿಟಕಿ ಹೊಡೆದ ಆ ಕಿಟಕಿಯಾಗ.